ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, ಅಂಟಾ ಸ್ಪೆಸಿಫಿಕೇಶನ್ಗೆ ಸ್ವಾಗತ ಸುಸ್ವಾಗತ. ಪ್ರತಿ ವಾರದಂತೆ ಈ ವಾರನೂ ಕೆಲವೊಂದಂತ ಎಲೆಕ್ಟ್ರಿಕ್ ಇ ವಿ ನ್ಯೂಸ್ಗಳೈತೆ. ಈ ಇ ವಿ ನ್ಯೂಸ್ ನೋಡೋದ್ರಿಂದ ಏನಂದ್ರೆ ನಿಮಗೆ ಹೊಸ ಇ ವಿ ಅಪ್ಡೇಟ್ಗಳು ಏನೇನು ಆಗ್ತೈತೆ, ಹೊಸ ಬ್ಯಾಟ್ರಿ ಟೆಕ್ನಾಲಜಿ ಆಗ್ಬೋದು, ಹೊಸ ಕಾರು, ಹೊಸ ಬೈಕು, ಪ್ರತಿಯೊಂದು ಏನು ಇನೋವೇಷನ್ ಆಗ್ತಿದೆ ಇ ವಿ ಟೆಕ್ನಾಲಜಿಲಿ, ಸೊ ಅದೆಲ್ಲ ಕ್ಲಿಯರ್ ಆಗುತ್ತೆ. Vinfast ಕಡೆಯಿಂದ Vinfast ಬೈಕ್ಸ್ ನಮ್ ಇನ್ನೂ ಇಂಡಿಯಾಗೆ ಬಂದಿಲ್ಲ, ಈ ವರ್ಷ ಬರ್ತೀನಿ ಅಂತ ಹೇಳೋರೆ. ಬಟ್ ಆದರೆ ಅವರು ಇಂಡೋನೇಷ್ಯಾ ಬೇರೆ ಕಂಟ್ರಿಗಳಲ್ಲಿ ಹೈಯೆಸ್ಟ್ ಸೇಲ್ಸ್ ಮಾಡ್ತಾರೆ. ಇಂಡೋನೇಷ್ಯಾದಲ್ಲಿ number one seller E V ಬೈಕಲ್ಲಿ. ಇಲ್ಲಿ ನಮ್ಮ ಟಿ ವಿ ಎಸ್ ಯಾವ ರೀತಿ ಆ ರೀತಿ. ಸೊ ನೆಕ್ಸ್ಟ್ ನ್ಯೂಸ್ ಬಂದ್ಬಿಟ್ಟು ಟಿ ವಿ ಎಸ್ ಆರ್ಬಿಟರ್ ಈಗ ಒಂದು ಮೂರು ತಿಂಗಳಿಂದ ಲಾಂಚ್ ಆಯಿತು. ಸೊ ಕಾಂಪಿಟೇಟಿವ್ ಪ್ರೈಸ್ಗೆ ಒಂದು ಒಂದು ಕಾಲು ಲಕ್ಷದ ಒಳಗಡೆ ಗಾಡಿನ ತಂದಿದ್ರು. ಸೊ ಈಗ ಸಿಕ್ಕಾಪಟ್ಟೆ ಸೇಲ್ಸ್ ಆಗ್ತೈತೆ ಆರ್ಬಿಟರು. ಈಗ ಟಿ ವಿ ಎಸ್ I ಕ್ಯೂಬ್ನ ಬೇಕಾದ್ರೆ ಸ್ಟಾಪ್ ಮಾಡಿಬಿಟ್ಟು ಆರ್ಬಿಟರ್ನ ಕೊಡ್ಬೋದು, ಅಷ್ಟು ಸೇಲ್ಸ್ ಆಗ್ತೈತೆ. ಟಿ ವಿ ಎಸ್ I ಕ್ಯೂಬ್ಗಿಂತ arbiter sales ಆಯ್ತೈತೆ. ಒಂದು ಒಂದು ಕಾಂಪಿಟೇಷನ್ ಅಲ್ಲಿ ಕೊಟ್ಟವ್ರೆ ಪ್ರೈಸು, ಬಿಲ್ಡ್ ಕ್ವಾಲಿಟಿ ಅಷ್ಟು ಚೆನ್ನಾಗಿಲ್ಲ ಅಂದ್ರೆ ಒಂದು ಲಕ್ಷದ ಒಳಗಡೆ ಐತೆ. ಇ ವಿ ಗಾಡಿನ ಇನ್ವೆಸ್ಟ್ ಮಾಡಬೇಕು ಅಂದಾಗ ಜನ ಯೋಚನೆ ಮಾಡ್ತಾರೆ, ಎರಡು ಲಕ್ಷ ರೂಪಾಯಿ ಅಂದ್ರೆ ಸಿಕ್ಕಾಪಟ್ಟೆ ದೊಡ್ಡ ಇನ್ವೆಸ್ಟ್ಮೆಂಟ್ ಅಂದ್ಬಿಟ್ಟು ಕಮ್ಮಿ ಇನ್ವೆಸ್ಟ್ಮೆಂಟ್ ನೋಡ್ತಾ ಇದ್ರು. ಸೊ ಅದನ್ನ ಅರ್ಥ ಮಾಡ್ಕೊಂಡು T V S I Cube ಅವರು ಆರ್ಬಿಟರ್ನ ಲಾಂಚ್ ಮಾಡೋದ್ರಲ್ಲಿ ಈ ಆರ್ಬಿಟರ್ ಸಿಕ್ಕಾಪಟ್ಟೆ ಸೇಲ್ಸ್ ಆಯ್ತಾ ಇದೆ. ನೆಕ್ಸ್ಟ್ ಅಪ್ಕಮಿಂಗ್ ಡೇಸಲ್ಲಿ ಒಂದು ತಿಂಗಳಿಗೆ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಯೂನಿಟ್ ಸೇಲ್ಸ್ ಆದ್ರೂ ಡೌಟ್ ಪಡಂಗಿಲ್ಲ, ಆರ್ಬಿಟರ್ ಆ ಮಟ್ಟಿಗೆ ಸೇಲ್ಸ್ ಮಾಡುತ್ತೆ. ಸೊ ಕಾದ್ ನೋಡ್ಬೇಕು ಯಾವ ರೀತಿ ಸೇಲ್ಸ್. ಈ ಈ ತಿಂಗಳಂತೂ ಕೇಳಂಗಿಲ್ಲ, ಆ ನೆಕ್ಸ್ಟ್ ಲೆವೆಲ್ ಸೇಲ್ಸ್ ಆಗ್ತೈತೆ. ನೆಕ್ಸ್ಟ್ ನ್ಯೂಸ್ ಬಂದ್ಬಿಟ್ಟು ಏಥರ್ ಅವ್ರ ಕಡೆಯಿಂದ. ಏಥರ್ ಅವರು ಗೂಗಲ್ ಅವ್ರ ಜೊತೆ ಕೊಲಾಬ್ರೇಷನ್ ಮಾಡ್ಕೊಂಡವ್ರೆ. ಈಗ ಅವ್ರದ್ದು ಅಪ್ಲಿಕೇಶನ್ ಅಲ್ಲಿ ಮಾತ್ರ ನಾವು ಚೆಕ್ ಮಾಡ್ಬೋದಾಯ್ತು ಏಥರ್ದು ಚಾರ್ಜಿಂಗ್ ಸ್ಟೇಷನ್ ಎಲ್ಲ ಐತೆ, ಅದೀಗ ಯಾರು ಯೂಸ್ ಮಾಡ್ತಾವ್ರ ಯೂಸ್ ಮಾಡ್ತಾ ಇಲ್ವೋ, ಇಲ್ಲಿ ನಾವು ಹೋಗಿ ಯೂಸ್ ಮಾಡ್ಬೋದು ಅದ ಅದ್ರ ಅವ್ರದ್ದು ಅಪ್ಲಿಕೇಶನ್ಗಳು ಮಾತ್ರ ನೋಡ್ಬೋದಾಯ್ತು. ಇವಾಗ ಇನ್ಮೇಲಿಂದ ಆ ಗೂಗಲ್ ಅದು ಕೂಡ ಲೈವ್ ಕರೆಕ್ಟಾಗಿ ಏನು ಅವ್ರ ಚಾರ್ಜಿಂಗ್ ಸ್ಟೇಷನ್ಗಳು ಏನೈತೆ, ಆ ಚಾರ್ಜಿಂಗ್ ಸ್ಟೇಷನಲ್ಲಿ ಯಾರು ಯೂಸ್ ಮಾಡ್ತಾವ್ರ ಇಲ್ಲ ಎಷ್ಟು ಕಿಲೋಮೀಟರ್ ಐತೆ ಪ್ರತಿಯೊಂದು ಕೂಡ ಅಪ್ಡೇಟ್ ಸಿಗುತ್ತೆ. ಈ ಥರ ಒಂದು ಒಳ್ಳೆ ಮೂವ್ಮೆಂಟ್ ಮಾಡ್ತಾರೆ. ಗೂಗಲ್ ಅವ್ರ ಮ್ಯಾಪು ಕೂಡ ಗೂಗಲ್ ಜೊತೆ ಕೊಲಾಬ್ರೇಷನ್ ಮಾಡ್ಕೊಂಡು ಸಿಕ್ಕಾಪಟ್ಟೆ ಚೆನ್ನಾಗೈತೆ. ಅಲ್ಲಿ ಏಥರ್ ಒಂದ್ಸಲ ಅಡ್ವಾನ್ಸ್ ಆಗಿ ಥಿಂಕ್ ಮಾಡ್ತಾವ್ರೆ. ಇದು ತುಂಬಾ ಯೂಸ್ ಆಗುತ್ತೆ ಏಥರ್ ಯೂಸರ್ಸ್ಗೆ, ಹೀರೋ ಯೂಸರ್ಸ್ಗೂ. ಹೀರೋ ಏನಕ್ಕಂದ್ರೆ ಸೇಮ್ ಚಾರ್ಜಿಂಗ್ ಸ್ಟೇಷನ್ ಸಾಕೆಟ್ ಎರಡಕ್ಕೂ, ಸೊ ಅದರಿಂದ ಯೂಸ್ ಆಗುತ್ತೆ. ನೆಕ್ಸ್ಟ್ ನ್ಯೂಸ್ ಬಂದ್ಬಿಟ್ಟು ಬಿ ವೈ ಡಿ ಕಡೆಯಿಂದ. ಬಿ ವೈ ಡಿ ಕಾರ್ ಅವರು ಮೋಸ್ಟ್ಲಿ ಮ್ಯಾನುಫ್ಯಾಕ್ಚರಿಂಗ್ ಪ್ಲಾಂಟ್ನ ಇಲ್ಲೇ ಹಾಕ್ತಾರೆ. ಆ ಮುಂಚೆನೆ ಹಾಕ್ತಿದ್ರು, ಅವ್ರಿಗೂ ಕೂಡ ಒಳ್ಳೆ ಸೇಲ್ಸ್ ಆಗ್ತಿತ್ತು. ಬಟ್ ಆದರೆ ಗೌರ್ಮೆಂಟ್ ಇಂಡಿಯನ್ ಗೌರ್ಮೆಂಟು ಸ್ಟಾಪ್ ಮಾಡೈತೆ, ಯಾಕಂದ್ರೆ ಚೈನಾ ಕಂಪ್ನಿಗಳನ್ನ ತುಂಬಾ ಒಳಗಡೆ ಬಿಟ್ಕೊಳ್ಳೋದು ಬೇಡ ಅಂತ. ಬಟ್ ಇವಾಗ ಅವ್ರದ್ದು ಸೇಲ್ಸು ಸಿಕ್ಕಾಪಟ್ಟೆ ಐತೆ, ಜನ ಕ್ಯೂ ಅಲ್ಲಿ ನಿಂತವ್ರೆ, ಬುಕ್ ಪ್ರೀ ಬುಕ್ಕಿಂಗ್ ಮಾಡಿ ಅವ್ರಿಗೆಲ್ಲ ಗಾಡಿಗಳನ್ನ ಡೆಲಿವರಿ ಮಾಡ್ಬೇಕಂದ್ರೆ ಅವ್ರು ಏನಾರ ಒಂದು ಮಾಡಲೇಬೇಕು. ಸೊ ಈಗ ಇಂಡಿಯನ್ ಗೌರ್ಮೆಂಟ್ ಏನಾರ ಅವ್ರಿಗೆ ಪ್ಲಾಂಟ್ ಹಾಕಕ್ಕೆ ಏನಾರ ಆಪ್ಷನ್ ಕೊಡ್ತಾರೋ ಏನೋ ಗೊತ್ತಿಲ್ಲ. If in case plant ಹಾಕ್ತು ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಇದ್ದಿದ್ದು ಟ್ಯಾರಿಫ್ ನಲ್ವತ್ತು ಪರ್ಸೆಂಟ್ ಬರುತ್ತೆ, ಅರವತ್ತು ಪರ್ಸೆಂಟ್ ಸೀದಾ ಸೀದಾ ಇಳಿದು ಬಿಡುತ್ತೆ. ಆಗ ಇನ್ನೂ ಸೇಲ್ಸ್ ಇಂಪ್ರೂವ್ಮೆಂಟ್ ಆಗುತ್ತೆ, ಆಗ ಇನ್ನೂ ಮಾರ್ಕೆಟ್ ಕಾಂಪಿಟೇಷನ್ ಬರುತ್ತೆ. ನನ್ನ ಪ್ರಕಾರ ಬಿ ವೈ ಡಿನ ಒಳಗಡೆ ಬಿಡ್ಕೊಳ್ಳೋದಕ್ಕಿಂತ ಬೇರೆ ಕಮ್ ನಮ್ಮ ಕಂಪ್ನಿ ಇರೋ ಕಂಪ್ನಿಗಳಿಗೆ ಒಂದ್ಸಿ ಬೂಸ್ಟ್ ಕೊಟ್ಟರೆ ಚೆನ್ನಾಗಿರುತ್ತೆ ಅಂತ ಅನ್ಸುತ್ತೆ. ನಿಮ್ಗೇನು ಅನ್ಸುತ್ತೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ ಬಿ ವೈ ಡಿ ಅವ್ರ ಮ್ಯಾನುಫ್ಯಾಕ್ಚರ್ ಪ್ಲಾಂಟ್ ಆಗಕ್ಕೆ ಬಿಡ್ಬೇಕಾ ಅಂತ. ಏನಕ್ಕಂದ್ರೆ ನಮ್ಮ ಡಾಟಾ ಎಲ್ಲ ಲೀಕ್ ಆಗುತ್ತೆ ಅದರಿಂದ. ಸೊ ನೋಡೋಣ ಗೌರ್ಮೆಂಟ್ ಏನು ಮಾಡುತ್ತೆ ಅಂತ. ಇಷ್ಟಿನ ಗಂಟೆ ಬಿಟ್ಟಿಲ್ಲ, ಇನ್ನು ಮುಂದೆ ಏನು ಮಾಡ್ತದೆ ನೋಡಬೇಕು. ನೆಕ್ಸ್ಟ್ ನ್ಯೂಸ್ ಬಂದು ಮಹೇಂದ್ರ ಕಡೆಯಿಂದ.
ಮಹೇಂದ್ರದವ್ರದ್ದು ಬಿ ಸಿಕ್ಸ್ ಕಾರ್ ಏನೈತೆ ಅದು ಫೈರ್ ಇನ್ಸಿಡೆಂಟ್ ಆಗಿತ್ತು ಉತ್ತರ ಪ್ರದೇಶನ ಗುವಾಹಟಿಯಲ್ಲಿ. ಇದ್ರ ಬಗ್ಗೆ ಸಿಕ್ಕಾಪಟ್ಟೆ ವೈರಲ್ ಆಗ್ತೈತೆ ವಿಡಿಯೋ ಎಲ್ಲ ಕಡೆ. ನಾನು ಕೆಲವೊಂದು ಎಲ್ಲ ನನಗೆ ಶೇರ್ ಮಾಡಿರೋ ವಿಡಿಯೋಸ್ ಅದೆಲ್ಲ ನೋಡಿದೆ. ಎಲ್ಲ ಏನು ಹೇಳ್ತಾರೆ ಅಂದರೆ ಇ ವಿ ಅಂದರೆ ಬೆಂಕಿ ಹತ್ಕೊಬಿಡುತ್ತೆ ಅಂತ. ಆ್ಯಕ್ಚುಲಿ ಹೇಗೆ ಏನಾಗೈತೆ ಅಂತ ಅವತ್ತು ಮಹೇಂದ್ರದವರು ರಿಯಾಕ್ಟ್ ಮಾಡಿರಲಿಲ್ಲ, ಇವಾಗ ಹೇಳಿದ್ದಾರೆ. ಸಿಕ್ಸ್ಟಿ ಕಿಲೋಮೀಟರ್ ಸ್ಪೀಡಲ್ಲಿ ಆ ಒಂದು ಸೈಡ್ ಟೈರ್ ಪಂಚರ್ ಆಗಿರೋ ಗಾಡಿನ ಹಾಗೆ ಓಡಿಸ್ಕೊಂಬಂದವ್ರೆ. ಆ ವಾರ್ನಿಂಗ್ ಎಲ್ಲ ಕೊಟ್ಟೈತೆ, ಅಲರ್ಟ್ ಎಲ್ಲ ಕೊಟ್ಟೈತೆ, ಗಾಡಿ ಓಡಿಸ್ಬೇಕಾದ್ರೆ ರೈಡರ್ಸ್ಗೆ ತಿಳಿಸೈತೆ, ಬಟ್ ರೈಡರ್ ತಲೆ ಕೆಡ್ಸ್ಕೊಂಡಿಲ್ಲ. ಅದರಿಂದ ಘರ್ಷಣೆ ಆಗಿ ಈಟ್ಗೆ ಆ ಉಜ್ಜಿ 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 ಆ ಟೈರ್ಗೆ ಬೆಂಕಿ ಹತ್ಕೊಂಡೈತೆ. ಬೆಂಕಿ ಹತ್ಕೊಂಡಾಗ ಯಾರೋ ಬೈಕಲ್ಲಿ ಹೋಗ್ಬೇಕಾದ್ರೆ ಅಕ್ಕಪಕ್ಕ ಹೋಗ್ತಾರೋ ಹೇಳವ್ರೆ ಈ ತರ ಬೆಂಕಿ ಹತ್ಕೊಂಡೈತೆ ನೋಡಿ ಅಂತ.
Love is nothing without the thrill.
ಆಗ ಕಾರಿಂದ ಕೆಳಗಿಳಿದವ್ರೆ, ಫುಲ್ ಕಾರ್ ಬೆಂಕಿ ಹತ್ಕೊಂಡು ಉರಿದೋಗೈತೆ.
Unlimit love. The B six Pack two starts at twenty-one point.
ಈ ಇನ್ಸಿಡೆಂಟ್ ಏನ್ ಅನ್ಸುತ್ತೆ ಅಂದ್ರೆ, ಈ ಇವಿ ಇವಾಗ ಏನ್ ಬೂಮ್ ಆಗ್ತೈತೆ ಅವ್ರಿಗೆಲ್ಲ ಓ ಗಾಡಿಯಿಂದನೇ ಬಿಟ್ರಿ. ನಾನು ಎಷ್ಟೋ ಕಮೆಂಟ್ಗಳನ್ನು ನೋಡಿದೆ, ಅವರೆಲ್ಲ ಯಾವ ರೀತಿ ಕಮೆಂಟ್ ಮಾಡೋರು ಅಂದ್ರೆ ನಮ್ದು ಪೆಟ್ರೋಲ್ ಗಾಡಿ ಆಕ್ಟಿವ್ ಐತೆ, ಅದನ್ನ ನಾವು ಪಂಚರ್ ಆದ್ಮೇಲೆ ನೂರು ಕಿಲೋಮೀಟರ್ ಓಡಿಸಿದ್ರು ಏನಾಗಲ್ಲ. ಆ ಅಂತ X V nine car ಎರಡು ಕಿಲೋ ಎರಡು ಟನ್ ಇರೋ ಅಂಥದ್ದು ಒಂದೊಂದು ಟೈರ್ಗೆ ಕಮ್ಮಿ ಅಂದ್ರೂ ಐನೂರು ಐನೂರು ಕೆಜಿ ಬೀಳುತ್ತೆ. ಅರ್ಧ ಅರ್ಧ ಟನ್ ಅರ್ಧ ಟನ್ ವೆಯ್ಟ್ನ ಸಿಕ್ಸ್ಟಿ ಕಿಲೋಮೀಟರ್ ಸ್ಪೀಡಲ್ಲಿ ಅಂತ ರೋಡಲ್ಲಿ ಓಡಿಸ್ಕೊ ಹೋದ್ರೆ ಹೀಟ್ ಆಗೇ ಆಗುತ್ತೆ, ಆಬ್ವಿಯಸ್ಲಿ ಬೆಂಕಿ ಹತ್ಕೊಳ್ಳುತ್ತೆ. ಸೊ ಇದೇನಂದ್ರೆ ಪ್ರಾಕ್ಟಿಕಲ್ ಆಗಿ ತಿಳ್ಕೊಂಡ್ರೆ ಓಕೆ, ಜನ ಸುಮ್ಮನೆ ಮಾತಾಡೋದ್ಕಿಂತ. ನೆಕ್ಸ್ಟ್ ನ್ಯೂಸ್ ಬಂದ್ಬಿಟ್ಟು ಇಂಡಿಯನ್ ಗೌರ್ಮೆಂಟ್ ಅವರು ಇಂಡಿಯನ್ ಗೌರ್ಮೆಂಟು ಅವಾಸ್ ಸಿಸ್ಟಮ್ ಏನಿತ್ತು, ನೆಕ್ಸ್ಟ್ ಅಕ್ಟೋಬರ್ ಒಂದನೇ ತಾರೀಕಿಂದ ಯಾವ ಗಾಡಿ ಇ ವಿ ಕಾರ್ಗಳು ಸೆಲ್ ಆಗುತ್ತೆ ನಮ್ಮ ಇಂಡಿಯಾದಲ್ಲಿ ಪ್ರತಿಯೊಂದರಲ್ಲೂ ಅವಾಸ್ ಅಲರ್ಟ್ ಇರಲೇಬೇಕು. ನೆಕ್ಸ್ಟ್ ನ್ಯೂಸ್ ಬಂದ್ಬಿಟ್ಟು ಹ್ಯುಂಡೈ ಕಡೆಯಿಂದ. ಹ್ಯುಂಡೈ ಅವ್ರದ್ದು ಒಂದು E V sedan car test ride ಆಗ್ಬೇಕಾದ್ರೆ ಪಾಟ್ ಆಗೈತೆ. ಈ ಕಾರ್ ನೋಡೋಕ್ಕೆ ಲುಕ್ಕು ಒಂಥರ E V Tata E V Punch ಏನೈತೆ, compact S U V sales highest sales ಆಗ್ತಾರೆ ಅಂತ ಕಾಂಪ್ಯಾಕ್ಟ್ ಎಸ್ ಯು ವಿ, ಅದಕ್ಕೆ ಟಕ್ಕರ್ ಕೊಡೋ ರೀತಿ ಇದನ್ನ ತರ್ತಾವ್ರೆ ಅಂತ ಅನ್ಸುತ್ತೆ. ನೆಕ್ಸ್ಟ್ ನ್ಯೂಸ್ ಬಂದ್ಬಿಟ್ಟು ಹೀರೋ ವೀಡಾ ಕಡೆಯಿಂದ. ಹೀರೋ ವೀಡಾದವರು ಅವ್ರ ಅಪ್ಕಮಿಂಗ್ ಬೈಕ್ಗಳಲ್ಲಿ ಅಡಾಸ್ ಸಿಸ್ಟಮ್ನ ತರ್ತಾವ್ರೆ. ಯಾವ್ದಾರ ಗಾಡಿ ಕ್ರೂಸ್ ಕಂಟ್ರೋಲ್ ಹಾಕಿ ನಾವು ಹಾಗೆ ಹೋಗ್ತಾ ಇದ್ರೆ ಮುಂದೆ ನಾ ಗಾಡಿ ಬ್ರೇಕ್ ಅಪ್ಲೈ ಮಾಡ್ಕೊಂಡು ಅದೆಲ್ಲ ಇಂಡಿಕೇಶನ್ ತೋರ್ಸೋದಕ್ಕೆ. ಈಗ ಬರ್ತಾ ಬರ್ತಾ ಹೀರೋದವರು ಕೂಡ ಅಪ್ಡೇಟ್ ಆಗ್ತಾವ್ರೆ, ಟೆಕ್ನಾಲಜಿನ ಕೊಡಬೇಕು ಜನಕ್ಕೆ ಅಂದ್ಬಿಟ್ಟು. ಇಷ್ಟಿನ ಗಂಟ ಏಥರು, ಓಲಾ, ಅಲ್ಟ್ರಾವೈಲೆಟ್ ಇಂಥ ಕಂಪ್ನಿಗಳು ಮಾತ್ರ ಕೊಡ್ತಿದ್ರು. ಸೊ ಒಂದು ಖುಷಿ ವಿಚಾರ, ಮೋಸ್ಟ್ಲಿ ನೆಕ್ಸ್ಟ್ ಅಪ್ಕಮಿಂಗ್ ಗಾಡಿಗಳಲ್ಲಿ ಹೀರೋ ಮೋಟಾರ್ ಸೈಕಲ್ ಜೊತೆ ಕೊಲಾಬ್ರೇಷನ್ ಮಾಡ್ಕೊಂಡು ಏನು ಮಾಡೋರೆ, I I end ಗಾಡಿ ಏನಂದ್ರೆ ಆ ಗಾಡಿಯನ್ನಂತೂ ಕನ್ಫರ್ಮ್ ಆಗಿ ಕೊಡ್ತಾರೆ ಅಂತ ಅನ್ಕೊಂಡಿದ್ದೀನಿ. ಕಾದ್ ನೋಡೋಣ. ನೆಕ್ಸ್ಟ್ ನ್ಯೂಸ್ ಬಂದ್ಬಿಟ್ಟು ಬಿ ವೈ ಡಿ ಕಡೆಯಿಂದ. B Y D sell car ಎಷ್ಟು ಜನ ಸೆಲ್ ಮಾಡಿದ್ರು ಅವ್ರಿಗೆಲ್ಲ ರಿಟರ್ನ್ ಕರೆದಿದ್ದಾರೆ. ಏನಕ್ಕಂದ್ರೆ ಅದು ಬ್ಲೇಡ್ ಬ್ಯಾಟ್ರಿ, ಅದರಿಂದ ಬ್ಯಾಟ್ರಿನ ಇಂಪ್ಯಾಕ್ಟ್ ಆಗೋದೇನೋ ಪ್ರಾಬ್ಲಮ್ ಆಗುತ್ತೆ ಅಂದ್ಬಿಟ್ಟು ರೀಕಾಲ್ ಮಾಡಿದ್ದಾರೆ. ನೀವು ಸರ್ ಯಾರ ಹತ್ರ ಬಿ ವೈ ಡಿ ಕಾರ್ ಐತೆ ಅವ್ರು ಹೋಗಿ ಚೆಕ್ ಮಾಡ್ಬೋದಲ್ಲಿ, ಅದೇನೋ ಬ್ಯಾಟ್ರಿ ಇಶ್ಯೂ ಐತೆ ಏನೋ ಪ್ರಾಬ್ಲಮ್ ಐತೆ ಅಂದ್ರೆ ರಿಪ್ಲೇಸ್ ಮಾಡ್ಕೊಡ್ತಾರೆ, ಇಲ್ಲ ಅಂದ್ರೆ ಅದೇ ಬ್ಯಾಟ್ರಿನ ಕೊಡ್ತಾರೆ. ನೆಕ್ಸ್ಟ್ ನ್ಯೂಸ್ ಬಂದ್ಬಿಟ್ಟು ಟೆಸ್ಲಾ ಕಡೆಯಿಂದ. ಟೆಸ್ಲಾದವ್ರದ್ದು ಅವ್ರದ್ದು ಎಸ್ ಮತ್ತು ಎಕ್ಸ್ ಏನು ಎರಡು ಮಾಡ್ಲಿತ್ತು ಅವೆರಡು ಮಾಡಲೆಲ್ಲ ಸ್ಟಾಪ್ ಮಾಡ್ತಾರೆ ಕಂಪ್ಲೀಟ್ ಆಗಿ ಇಲ್ಲಿಂದ. ಏನಕ್ಕೆ ಅಂದ್ರೆ ಅವ್ರದ್ದು ವೈ ಮಾಡ್ಲು ಬೇರೆ ಮಾಡ್ಲುಗಳು ತುಂಬಾ ಸೇಲ್ಸ್ ಆಯ್ತಾ ಇದೆ, ಈ ಎಸ್ ಮತ್ತು ಎಕ್ಸ್ ತುಂಬಾ ಸೇಲ್ಸ್ ಇಲ್ಲ, ಅದರಿಂದ ಸ್ಟಾಪ್ ಮಾಡೋರೆ. ನೆಕ್ಸ್ಟ್ ಯಾವ್ದಾರ ಬೇರೆ ಮಾಡ್ಲು ಲಾಂಚ್ ಮಾಡ್ತಾರೆ, ಕಾದ್ ನೋಡ್ಬೇಕು. ಇದಾದ್ಮೇಲೆ ನೆಕ್ಸ್ಟ್ ನ್ಯೂಸ್ ಬಂದ್ಬಿಟ್ಟು Montra Electric ಟ್ರಕ್. ಈ ಎಲೆಕ್ಟ್ರಿಕ್ ಟ್ರಕ್ಗೆ P M E drive scheme ಇಂದ ಅಪ್ರೂವಲ್ ಸಿಕ್ಕೈತೆ. ಸಬ್ಸಿಡಿ ಅಮೌಂಟ್ ಬಂದ್ಬಿಟ್ಟು ಹತ್ತು ಲಕ್ಷ ಸಬ್ಸಿಡಿ ಅಮೌಂಟ್ ಬರ್ತೈತೆ. ಫಸ್ಟ್ ಡೆಲಿವರಿ ಅಲ್ಟ್ರಾಟೆಕ್ ಸಿಮೆಂಟ್ ಅವ್ರಿಗೆ ಸೇಲ್ ಮಾಡಿದ್ದಾರೆ ಫಸ್ಟ್ ಟ್ರಕ್ನ. ಹಾರ್ಸ್ ಪವರ್ ಬಂದ್ಬಿಟ್ಟು ಮುನ್ನೂರ ಎಂಬತ್ತು ಹಾರ್ಸ್ ಪವರ್ ಇರುತ್ತೆ, two thousand newton metre torque ಇರುತ್ತೆ, ಇನ್ನೂರ ಎಂಬತ್ ಎಂಬತ್ತೆರಡು ಕಿಲೋ ವ್ಯಾಟ್ ಬ್ಯಾಟ್ರಿ ಪ್ಯಾಕು ಮತ್ತೆ ನೂರ ತೊಂಬತ್ತೆಂಟು I D C range ಕೊಟ್ಟವ್ರೆ. Four into six six into four four into two ಎರಡು ಥರನೂ ಬರ್ತೈತೆ.
Introducing a new era of evolution in Indian
ಇದು actually trailer UltraTech cement ಅವ್ರಿಗೆ ಮಾಡವ್ರೆ. ಈ ಇ ವಿ ನ್ಯೂಸ್ ಅಲ್ಲಿ ಎಲ್ಲ cover ಮಾಡಿದೀನಿ.
the viral range of E V trucks.
ಏನಾರು ಬಿಟ್ಟಿತ್ತು ಅಂದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಿಮ್ಗೆ ಏನಾರು ಡೌಟ್ ಇತ್ತು ಅಂದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye bye, ಧನ್ಯವಾದ.
ಎಲೆಕ್ಟ್ರಿಕ್ ಕ್ರಾಂತಿಗೆ ಸುಸ್ವಾಗತ. ಹಂಟರ್ ಸ್ಪೆಸಿಫಿಕೇಶನ್ ಕನ್ನಡಿಗ ನೋಡಿದ್ದಕ್ಕಾಗಿ ಧನ್ಯವಾದಗಳು.